ಇಷ್ಟೂ ದಿನ ಟೆಂಪಲ್ನ ಕಂಟ್ರೋಲ್ ಮಾಡ್ತಿದ್ದಂತಹ ಆ ಗೌಡ್ರು ಕುಟುಂಬ ಏನ್ ಹೇಳುತ್ತೆ ಗೊತ್ತಾ? ಇಲ್ಲ ಇಲ್ಲ, ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಒಂದು ಪ್ರೈವೇಟ್ ಟೆಂಪಲ್ ಅಂತ ಹೇಳ್ತಾರೆ.
ಸ್ನೇಹಿತರೆ ನಮಸ್ಕಾರ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ ಸಮೀರ್ ಎತ್ತಿದ ಧ್ವನಿ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಹೀಗಿರಬೇಕಾದರೆ ಕೆಲವು ಇತರ ಯೂಟ್ಯೂಬರ್ಗಳು ಹಾಗೂ ಗೌಡ ಕುಟುಂಬದ ಕೆಲವು ಸದಸ್ಯರು ಸಮೀರ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಆತ ಧರ್ಮಸ್ಥಳದ ಸರೌಂಡಿಂಗ್ನಲ್ಲಿ ನಡೆದಂತಹ ಕೊಲೆಗಳ ಬಗ್ಗೆ ಏನ್ ಬೇಕಾದರೂ ಮಾತಾಡಲಿ, ಆದರೆ ಧರ್ಮಸ್ಥಳದ ವಿರುದ್ಧ ಮಾತಾಡೋಕೆ ಅವನು ಯಾರು? ಧರ್ಮಸ್ಥಳದ ವಿಚಾರಕ್ಕೆ ಬಂದರೆ ಹುಷಾರಂತಿದ್ದಾರೆ. ಹಾಗಾದರೆ ಏನು ಧರ್ಮಸ್ಥಳ? ಏನು ಧರ್ಮಸ್ಥಳದ ಇತಿಹಾಸ? ಧರ್ಮಸ್ಥಳ ದೇವಸ್ಥಾನವನ್ನ ನಿರ್ವಹಿಸುತ್ತಿರುವ ಕುಟುಂಬದ ಹಿನ್ನೆಲೆ ಏನು? ಅದು ಹಿಂದೂ ದೇವಾಲಯವೋ ಜೈನ ದೇವಾಲಯವೋ? ಇದರ ಬಗ್ಗೆ ಸಂಪೂರ್ಣವಾದಂತಹ ಸ್ಫುಟವಾದಂತಹ ವಿವರವನ್ನು ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ನೇತ್ರಾವತಿ ನದಿಯ ದಡದಲ್ಲಿರುವ ಧರ್ಮಸ್ಥಳ ಒಂದು ಜನಪ್ರಿಯ ದೇವಾಲಯವಿರುವ ಊರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನವು ದೇಶ ವಿದೇಶದ ಭಕ್ತಾದಿಗಳನ್ನು ತನ್ನತ್ತ ಸೆಳೆಯುತ್ತೆ. ಧರ್ಮಸ್ಥಳದ ಮೂಲ ಹೆಸರು ಕುಡುಮೆ. ಎಂಟುನೂರು ವರ್ಷಗಳ ಹಿಂದೆ ಒಂದು ದಂತಕಥೆಯ ಪ್ರಕಾರ ಜೈನ ಧರ್ಮದ ಮುಖ್ಯಸ್ಥ ಭೀಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲತ್ತಿ ಅವರು ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸವಿರುತ್ತಿದ್ದರು. ಭೀಮಣ್ಣ ಪೇರ್ಗಡೆ ಅವರ ಕನಸಿನಲ್ಲಿ ದೈವಗಳು ಕಾಣಿಸಿಕೊಂಡು ಅವರು ವಾಸವಿದ್ದ ನೆಲ್ಯಾಡಿ ಬೀಡುವಿನಲ್ಲಿ ದೇವಸ್ಥಾನ ಸ್ಥಾಪಿಸುವಂತೆ ಸೂಚನೆ ನೀಡುತ್ತಿರುತ್ತಾರೆ. ದೈವಾಜ್ಞೆ ಪಡೆದ ಭೀಮಣ್ಣ ಪೇರ್ಗಡೆ ಕುಟುಂಬ ಬೇರೆ ಮನೆಗೆ ಸ್ಥಳಾಂತರಗೊಂಡು ತಮ್ಮ ಮೂಲ ಮನೆ ನೆಲ್ಯಾಡಿ ಬೀಡನ್ನ ದೇವಸ್ಥಾನಕ್ಕೆ ಸಮರ್ಪಿಸುತ್ತೆ. ಪುರೋಹಿತರ ಸಲಹೆ ಮೇರೆಗೆ ತನ್ನ ಅನುಯಾಯಿ ಅಣ್ಣಪ್ಪನನ್ನು ಕಳುಹಿಸಿ ಮಂಗಳೂರು ಬಳಿಯ ಕದ್ರಿಯಿಂದ ಶಿವಲಿಂಗವನ್ನು ತಂದು ಪ್ರತಿಷ್ಠಾಪಿಸಿ ಮಂಜುನಾಥ ಸ್ವಾಮಿಯ ದೇವಾಲಯವನ್ನು ನಿರ್ಮಿಸಲಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಪೇರ್ಗಡೆ ಕುಟುಂಬವೇ ಈ ದೇವಸ್ಥಾನವನ್ನ ನೋಡಿಕೊಳ್ಳುತ್ತೆ. ಕ್ರಿಸ್ತಶಕ ಐನೂರ ಹದಿಮೂರರಲ್ಲಿ ಕುಡುಮೆಯ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ದೇವರಾಜ್ ಹೆಗ್ಗಡೆಯವರು ನೋಡಿಕೊಳ್ಳುತ್ತಿದ್ದ ಕಾಲ. ಹೀಗಿರುವಾಗ ಉಡುಪಿಯ ಅಷ್ಟಮಠದಲ್ಲಿ ಒಂದಾದ ಸೋದೆ ಮಠದ ವಾದಿರಾಜ ಸ್ವಾಮಿಯವರು ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿದ ಸುದ್ದಿ ತಿಳಿದ ದೇವರಾಜ್ ಹೆಗ್ಗಡೆಯವರು ಅವರನ್ನ ಕುಡುಮೆಯ ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಆಹ್ವಾನಿಸುತ್ತಾರೆ. ಅವರ ಆಮಂತ್ರಣವನ್ನ ಸ್ವೀಕರಿಸಿದ ವಾದಿರಾಜ ಸ್ವಾಮಿಯವರು ಕುಡುಮೆಯ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಶಿವಲಿಂಗವನ್ನ ನೋಡಿ ಅವರು ಪ್ರಸಾದ ಸ್ವೀಕರಿಸಲಿಲ್ಲ. ಗಾಬರಿ ಬಿದ್ದ ದೇವರಾಜ್ ಹೆಗ್ಗಡೆಯವರು ನಮ್ಮಿಂದ ಏನಾದರೂ ಪ್ರಮಾದವಾಯಿತೆ ಎಂದು ಕೇಳ್ತಾರೆ. ಅದಕ್ಕೆ ವಾದಿರಾಜರು ಶಿವಲಿಂಗ ಪ್ರತಿಷ್ಠಾಪನೆಯಲ್ಲಿ ದೋಷವಿದೆ, ಅದನ್ನ ಸರಿಪಡಿಸಿ, ಇಲ್ಲವೇ ಅನಾಹುತವಾದೀತು ಎನ್ನುತ್ತಾರೆ. ಕಡೆಗೆ ಸೋದೆ ಮಠದ ವಾದಿರಾಜ ಸ್ವಾಮಿಗಳೇ ಶಿವಲಿಂಗವನ್ನ ಅರ್ಥಪೂರ್ಣವಾಗಿ ಪ್ರತಿಷ್ಠಾಪಿಸಿ ಈ ಜಾಗ ಇನ್ನು ಮುಂದೆ ಕುಡುಮೆ ಅಲ್ಲ, ಧರ್ಮಸ್ಥಳ ಎಂದು ಕರೆಯುತ್ತಾರೆ. ಅಂದಿನಿಂದ ಕುಡುಮೆ ಎಂಬ ಸ್ಥಳ ಧರ್ಮಸ್ಥಳವಾಗಿ ಪ್ರಖ್ಯಾತಿಗೆ ಬಂತು. ಸಾವಿರದ ಒಂಬೈನೂರ ಮೂರರಲ್ಲಿ ಕುಡುಮೆ, ಮಲ್ಯರಮಡಿ, ನೆಲ್ಯಾಡಿ ಬೀಡನ್ನ ಸೇರಿಸಿ ಗ್ರಾಮ ಪಂಚಾಯತಿಯನ್ನ ರೂಪಿಸಿತ್ತು. ಅಂದಿನಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದಂದು ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ಹದಿಮೂರು ದಿನಗಳ ಕಾಲ ಮಹಾನಡುವಳಿ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಮಂಜುನಾಥನನ್ನ ಆರಾಧಿಸುತ್ತಾರೆ. ಧರ್ಮಸ್ಥಳದ ಶಿವನ ದೇವಾಲಯ ಜೈನ ಧರ್ಮದ ಪೇರ್ಗಡೆ ಕುಟುಂಬದಿಂದ ಇಪ್ಪತ್ತು ತಲೆಮಾರುಗಳಿಂದ ನಿರ್ವಹಿಸಲ್ಪಡುತ್ತಿರುವ ಧಾರ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಸ್ಥಳವಾಗಿದೆ.
ಪೇರ್ಗಡೆ ಕುಟುಂಬದ ಹಿರಿಯ ಸದಸ್ಯ ಧರ್ಮಾಧಿಕಾರಿಯ ಸ್ಥಾನವನ್ನು ವಹಿಸಿಕೊಂಡು ಹೆಗ್ಗಡೆ ಎಂಬ ಬಿರುದನ್ನ ಪಡೆಯುತ್ತಾರೆ. ಇದೀಗ ಅಲ್ಲಿನ ಧರ್ಮಾಧಿಕಾರಿ ಭೀಮಣ್ಣ ಪೇರ್ಗಡೆ ಮನೆತನದ ವೀರೇಂದ್ರ ಹೆಗ್ಗಡೆಯವರು ಆಗಿದ್ದಾರೆ. ಅಂದಿನಿಂದ ಇಲ್ಲಿನವರೆಗೂ ಹೆಗ್ಗಡೆ ಕುಟುಂಬದವರೇ ದೇವಸ್ಥಾನದ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಧರ್ಮಸ್ಥಳ ನಿಸ್ಸಂಶಯವಾಗಿ ಮಂಜುನಾಥ ಸ್ವಾಮಿ ದೇವರಿರುವ ಹಿಂದೂಗಳ ಆರಾಧನೆಯ ಸ್ಥಳವಾಗಿದೆ. ಆದರೆ ಅದನ್ನ ಜೈನರ ಕುಟುಂಬ ನೋಡಿಕೊಳ್ಳುತ್ತೆ. ಅದರಲ್ಲಿ ತಪ್ಪೇನಿದೆ? ದಂತಕಥೆಗಳ ಪ್ರಕಾರ ಈ ದೇವಸ್ಥಾನ ಹುಟ್ಟಿದ್ದೇ ಜೈನ ಮನೆತನದ ಭೀಮಣ್ಣ ಪೇರ್ಗಡೆಯವರ ವಾಸಸ್ಥಳದಲ್ಲಿ. ಅದಕ್ಕೆ ಜಾಗ ಕೊಟ್ಟಿದ್ದೇ ಅವರಲ್ಲವೇ? ಅದರ ಹಕ್ಕು ಆ ಕುಟುಂಬಕ್ಕೆ ತಾನೇ ಸೇರಬೇಕು. ಇದರಲ್ಲಿ ವಿವಾದವೇನಿದೆ? ಆದರೆ ವಿವಾದ ಇರೋದು ಅಲ್ಲಿ ನಡೆದಂತಹ ಕೊಲೆಗಳ ಬಗ್ಗೆ. ಪದ್ಮಲತಾ, ವೇದವಲ್ಲಿ ಟೀಚರ್, ಆನೆಮಾವುತ ನಾರಾಯಣ ಮತ್ತು ಯಮುನಾ, ಸೌಜನ್ಯ ಇತರ ಅನೇಕ ಕೊಲೆಗಳು ನೇತ್ರಾವತಿಯ ನದಿಯ ದಡದಲ್ಲಿ ನಡೆದಿದೆ. ನೇತ್ರಾವತಿ ನದಿಯ ನೀರಲ್ಲಿ ರಕ್ತ ಹರಿದಿದೆ. ಈ ವಿಚಾರವಾಗಿ ಅಲ್ಲಿ ವಿವಾದವಿರೋದು. ಈ ಕ್ರೌರ್ಯಕ್ಕೂ ಮಂಜುನಾಥ ಸ್ವಾಮಿಗೂ ಏನು ಸಂಬಂಧವಿಲ್ಲ. ಆದರೆ ಇಲ್ಲಿ ಧಾರ್ಮಿಕ ನಂಬಿಕೆಗಳ ವಿರುದ್ಧ ಯಾರೂ ಮಾತಾಡ್ತಾ ಇಲ್ಲ. ಧಾರ್ಮಿಕ ವಿಚಾರದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಹಿಂದೂಗಳ ವಿರುದ್ಧವೂ ಯಾರೂ ಮಾತಾಡ್ತಾ ಇಲ್ಲ. ಭೀಮಣ್ಣ ಪೇರ್ಗಡೆ ಕುಟುಂಬದ ವಿರುದ್ಧವೂ ಇಲ್ಲಿ ಯಾರೂ ಮಾತಾಡ್ತಾ ಇಲ್ಲ. ಬದಲಾಗಿ ಇಲ್ಲಿ ಎಲ್ಲರೂ ಮಾತಾಡ್ತಾ ಇರೋದು ಅಲ್ಲಿ ಬಿದ್ದ ಹೆಣಗಳಿಗೆ ಲೆಕ್ಕ ಕೊಡಿ ಎಂದು, ಸೌಜನ್ಯಳನ್ನ ಪರಮ ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಂದವರನ್ನ ಶಿಕ್ಷಿಸಿ ಎಂದು. ಇಲ್ಲಿ ಸಮೀರ್ ಒಬ್ಬ ಮುಸಲ್ಮಾನ, ಈತ ಧರ್ಮಸ್ಥಳದ ವಿರುದ್ಧ ಮಾತನಾಡಿದ ಎಂಬ ತಪ್ಪು ರೀತಿಯ ಕಲ್ಪನೆಯನ್ನ ಸೃಷ್ಟಿ ಮಾಡೋದಕ್ಕೆ ಪಟ್ಟಭದ್ರ ಶಕ್ತಿಗಳು ಪ್ರಯತ್ನ ಮಾಡ್ತಿವೆ. ಆದರೆ ಇಲ್ಲಿ ಸಮೀರ್ ಧ್ವನಿ ಎತ್ತಿರೋದು ನ್ಯಾಯ ಕೇಳೋದಕ್ಕೆ ಹೊರತು ಜಾತಿ ಧರ್ಮದ ಬಗ್ಗೆ ಅಲ್ಲ. ಅಮಾಯಕ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂದ ಮೇಲೆ ನಿಜವಾದ ಆರೋಪಿಗಳು ಯಾರೆಂಬುದೇ ಮುಖ್ಯ ಪ್ರಶ್ನೆಯಾಗಿದೆ. ಆದರೆ ಈತನನ್ನ ಕುಗ್ಗಿಸೋಕೆ ಹಲವರು ಪ್ರಯತ್ನಿಸುತ್ತಿದ್ದಾರೆ. ನೀವು ಸಮೀರ್ ಜೊತೆ ನಿಲ್ತೀರಾ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.